ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗುತ್ತಿದ್ದು, ಇಂದು ಭೀಮಾ ಗುರುತಿಸಿದ್ದ 9ನೆಯ ಪಾಯಿಂಟಲ್ಲಿ SIT ಟೀಮ್ನವರು ತಲೆಬುರುಡೆಯ ಹುಡುಕಾಟವನ್ನು ಮುಂದುವರಿಸಲಿದ್ದಾರೆ. ಹಾಗೆಯೇ ಇದೀಗ ಬಂದ ಸುದ್ದಿ ಏನೆಂದರೆ, SIT ಟೀಮ್ನಲ್ಲಿರುವ manjunath gowda ಅನ್ನೋ ಒಬ್ಬ police ಭೀಮನಿಗೆ ಕೇಸ್ ಹಿಂಪಡೆಯುವಂತೆ ಬೆದರಿಸಿದ್ದಾನೆ ಅನ್ನೋ ಸುದ್ದಿ. ಇದರ ಬಗ್ಗೆ ಭೀಮನ ಲಾ ಟೀಮಲ್ಲಿರುವ ananya gowda ಎಂಬ ಲಾಯರ್ ಅಧಿಕೃತವಾಗಿ ಪೊಲೀಸರಿಗೆ ಇಮೇಲ್ ಮೂಲಕ ದೂರು ಸಲ್ಲಿಸಿದ್ದಾರೆ. ಆ police manjunath gowda ಅನ್ನೋ police ಈಗ ಯಾರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳಬೇಕಾಗಿದೆ. ಗೌರ್ಮೆಂಟ್ ಪರವಾಗಿ ಕೆಲಸ ಮಾಡುತ್ತಿದ್ದಾರೋ ಅಥವಾ ಇನ್ಯಾರೋ ವ್ಯಕ್ತಿಯ ಪರವಾಗಿ ಕೆಲಸ ಮಾಡುತ್ತಿದ್ದಾರೋ ಅನ್ನೋದು ತಿಳಿದುಕೊಳ್ಳಬೇಕಾದ ವಿಷಯ.